Hi everyone,
ಅದೊಂದು ಡಾಕ್ಯುಮೆಂಟ್ಸ್.
ನಾನು ಡಾಕ್ಟ್ರು. ಇಲ್ಲೇ ಜಿ ಡಿ ಸಿಯಲ್ಲಿ ಇಂಟರ್ನ್ಶಿಪ್ ಮಾಡಿದ್ದೆ. Pediatric dentist. So now I am Women Commission chairman, ಮಹಿಳಾ ಆಯೋಗದ ಅಧ್ಯಕ್ಷೆ. ಅಂದರೆ who will be fighting for the women. So sir, ನೀವಿದ್ರು ಹೊರಗಡೆ.
ಓಕೆ.
ತುಂಬ ಗಲೀಜಿದೆ. ಮತ್ತೆ ಮಕ್ಕಳು ಕೊಟ್ಟಂಥ ಎಲ್ಲ ಡಾಕ್ಯುಮೆಂಟ್ಸಲ್ಲೂ, ಅವ್ರು ಕೊಟ್ಟಂಥ ಫೋಟೋಸಲ್ಲೆಲ್ಲನೂ ಊಟದಲ್ಲೆಲ್ಲ ಹುಳ ಇರೋದು, ಮತ್ತು ಬೆಕ್ಕುಗಳು, ನಾಯಿಗಳು ಎಲ್ಲನೂ ಓಡಾಡ್ತವೆ.
ಈಗ ಮೇಡಮ್, ಈಗ ಅವ್ರ ವ್ಯವಸ್ಥೆ ಸರಿ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ ತಂದು. ಎಲ್ಲಿವರೆಗೂ ಊಟ ಸ್ಟಾಪ್ ಆಗುತ್ತೆ ಮತ್ತೆ ಅವ್ರ ಪರ್ಯಾಯ ವ್ಯವಸ್ಥೆ ಏನಂತ?
ಎಲ್ಲ ಎಲ್ಲ ಪರ್ಯಾಯ ವ್ಯವಸ್ಥೆ ಆಲ್ರೆಡಿ ಈಗ ಮೆಡಿಕಲ್ ಸೆಕ್ರೆಟರಿ ಬಂದಿರೋದ್ರಿಂದ ಈಗ ಊಟ ವಿಕ್ಟೋರಿಯಾ ಹಾಸ್ಪಿಟಲ್ ಇಂದ ಬರ್ತಾ ಇದೆ, ಅವರೆಲ್ಲರಿಗೂ ಅರೇಂಜ್ ಮಾಡಿದ್ದಾರೆ. ಎರಡನೇದು ಎರಡನೇದು ಈಗ ವಿತಿನ್ ಅಂದರೆ ಈಗ ಆಲ್ರೆಡಿ ಎಲ್ಲ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಕ್ಲೀನಿಂಗು ಪ್ರತಿಯೊಂದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೆಕ್ರೆಟ್ರಿ, ಮೆಡಿಕಲ್ ಸೆಕ್ರೆಟರಿ ಹೇಳಿದ್ದಾರೆ, ಈಗ ಒಂದು ವಾರದೊಳಗಡೆ ಎಲ್ಲ ಪ್ರತಿಯೊಂದನ್ನು ಕರೆಕ್ಟ್ ಮಾಡಿ, ರೆಕ್ಟಿಫೈ ಮಾಡಿ, ಏನೇನು ಬೇಕು ಅದನ್ನೆಲ್ಲ ನಾವು ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ನಾನು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಗಮನಕ್ಕೆ ಇದನ್ನು ತಗೊಂಡು ಬರ್ತೇನೆ. ಮತ್ತೆ ಇಮಿಡಿಯೇಟ್ಲಿ ಒಂದು ನಾನು ಫಾಲೋ ಅಪ್ ಮಾಡಿ, ಅವ್ರೀಗ ಒಂದು ವಾರದಲ್ಲಿ ಎಲ್ಲ ಮಾಡ್ತೀನಿ ಅಂತ ಹೇಳಿರೋದ್ರಿಂದ ನಾನು ಅದನ್ನು ಫಾಲೋ ಅಪ್ ಮಾಡಿ ಮಾಡಿಸ್ಕೊಡುವಂಥ ಕೆಲಸನ ಮಾಡ್ತೇನೆ.
ಮೇಡಮ್, ಇವಾಗ ಒಂದು ವರ್ಷದ್ದು ಹಳೆ ಫೋಟೋ ವೈರಲ್ ಆಗ್ತಾ ಇದೆ, ಆತರ ಇಲ್ಲ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಕಾಲರಾ ಅಂತ ಆಗಿದೆ.
ಹೌದಾ, ಹಾಗಿದ್ಯಾ?
ಕ್ಲೋಸ್ ಮಾಡಿದ್ದೀವಿ.
ನೀವೆಲ್ಲ ನೋಟಿಸ್ ಕೊಟ್ಟಿದ್ದೀರಾ?
ಈಗ ಈಗ ನಾವು ಇಶ್ಯೂ ಮಾಡ್ತೀವಿ ಖಂಡಿತ. ವಿಮೆನ್ ಕಮಿಷನ್ ಇಂದ ನಾವು ಆಲ್ರೆಡಿ ಅವ್ರಿಗೆ ಲೆಟರ್ನ ಸಹ ಕೊಟ್ಟಿದ್ದೀವಿ. ಸೊ ಅದಕ್ಕೆ ಅವರು ಉತ್ತರನೂ ಕೊಡಬೇಕು ವಿತ್ the documents. ಈಗ ಸಿಕ್ಸ್ ಮಂತ್ಸ್, ಒಂದ್ ವರ್ಷದಿಂದ ಏನೇನು ಸರ್ವಿಸ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಹಾಸ್ಟೆಲ್ಸ್ಗೆ ಒಂದು ನಾರ್ಮ್ಸ್ ಇರುತ್ತೆ, ಇದೇ ತರ ಇರಬೇಕು ಅಂತ. ಆ ನಾರ್ಮ್ಸ್ ಎಲ್ಲದಕ್ಕೂ ಅವರು ನನಗೆ ಸೂಕ್ತ ಡಾಕ್ಯುಮೆಂಟ್ಸ್ನ ಅವ್ರು ಒದಗಿಸ್ಬೇಕು. ಸೊ ಅವ್ರ ಹತ್ರ ಇಲ್ಲ, ಈಗ ನಾವು ಚೆಕ್ ಮಾಡಿದೀವಿ. ಸೊ ಈಗ ಎಲ್ಲ ರೆಕ್ಟಿಫೈ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೇಡಮ್, ಈಗ ಇದೊಂದು ಹಾಸ್ಟೆಲ್ನ ನೀವು ನೋಡಿದ್ದೀರಾ, ಪ್ರಕರಣಗಳು ದಾಖಲಾಗಿದೆ, ಓಕೆ. ಇದೇ ರೀತಿಯಲ್ಲಿ ಅವ್ಯವಸ್ಥೆ ಇರ್ತಕ್ಕಂಥ ಹಾಸ್ಟೆಲ್ಗಳು ಬೆಂಗಳೂರಿನಲ್ಲಿ ತುಂಬಾ ಇದಾವೆ. ಹಾಗಾಗಿ ತಾವೇನಾದ್ರೂ ಸುಮೋಟೋ ಕೇಸ್
ಸೊ ಮೆಸ್ಸು ಸಹ ಅಂದರೆ ಮಕ್ಕಳು ಹೇಳೋ ಹಾಗೆ ಆ, ಊಟದಲ್ಲಿ ಎಲ್ಲದರಲ್ಲೂ ಹುಳ, ತಿಗಣೆ, ಜಿರಳೆ ಇದೆಲ್ಲ ಇದೆ ಅಂತ ಹೇ ಮಕ್ಕಳೆಲ್ಲರೂ ಅವರ ಫೋಟೋಸ್ ಮುಖಾಂತರ ಎಲ್ಲ ತೋರಿಸಿದ್ದಾರೆ, ಹೇಳಿದ್ದಾರೆ ಸಹ. ಸೊ ಈಗ ಎವ್ರಿಥಿಂಗ್ is close, ಎಲ್ಲ ಪ್ರತಿಯೊಂದು ಕ್ಲೋಸ್ ಮಾಡಿದ್ದಾರೆ. ಆ, ಮತ್ತೆ ಬಾತ್ರೂಮ್ಗಳಲ್ಲಿ ಲೈಟ್ಗಳಿಲ್ಲ, ಗೀಸರ್ಸ್ ವರ್ಕ್ ಆಗಲ್ಲ. ಮತ್ತೆ ಮಕ್ಕಳು ಆಚೆ ಕಡೆ ಸ್ಟಡಿ ರೂಮ್ ಅಂತ ಓದಕ್ ಹೋಗ್, ಅಂದ್ರೆ ಇಲ್ಲೇ ಕ್ಯಾಂಪಸ್ ಒಳಗಡೆನೆ ಸ್ಟಡಿ ರೂಮ್ ಅಂತ ಓದಕ್ ಹೋಗ್ತಾರೆ. ಹತ್ತು ಗಂಟೆ ಮೇಲೆ ಬಂದ್ರೆ ಫೈನ್ ತುಂಬಾ ತಗೊಳ್ತಾರೆ. ಆ, ಅದಕ್ಕೆ ನಾನು ಮತ್ತೆ ಬಟ್ ಹಾಸ್ಟೆಲ್ ರೂಮ್ಸ್ ಅಲ್ಲಿ ಮೂರು ಜನ ಇರೋ ರೂಮಲ್ಲಿ ನಾಲ್ಕು ನಾಲ್ಕು ಜನ ಇದ್ದಾರೆ. ಕುತ್ಕೊಂಡು ಓದಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಸೊ ಹೊರಗಡೆ ಕುತ್ಕೊಂಡು ಓದ್ತಾರೆ ಮಕ್ಕಳು. ಸೊ ಪ್ರತಿಯೊಂದಕ್ಕೂ ನಾನು ಯಾಕೆ, ಏನು ಎಲ್ಲಾನು ವಿವರಗಳನ್ನ ಕೇಳಿದ್ದೀನಿ. With documents they have to ನನಗೆ ಸಬ್ಮಿಟ್ ಮಾಡಬೇಕು. ಮತ್ತೆ ಎಲ್ಲಾನು ವಿತಿನ್ ಒನ್ ವೀಕಲ್ಲಿ ಎಲ್ಲ ಸೆಟ್ರೈಟ್ ಮಾಡಿ. ಇವಾಗ ಇವರು ನಮ್ಮ ಮೆಡಿಕಲ್ ಎಜುಕೇಶನ್ ಸೆಕ್ರೆಟರಿ ಸಹ ನನ್ನ ಜೊತೆ ಇಲ್ಲೇ ಇದ್ರು. ಸೊ ವಿದಿನ್ ಶಾರ್ಟ್ ಟೈಮ್, ಅಂದರೆ ಇವಾಗಿಂದಾನೆ ಇವಾಗಿಂದ ಎಲ್ಲ ಅವರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ರತಿಯೊಂದನ್ನು ಕೊಟ್ಟು ವಿತಿನ್ ಅ ವೀಕ್ ಟೈಮ್ ಎಲ್ಲಾನು ರೆಕ್ಟಿಫೈ ಮಾಡಿ ಎಲ್ಲ ಕರೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಹೇಗಿತ್ತು ನೀವು ಬಾತ್ರೂಮ್ ಎಲ್ಲ ನೋಡಿದಾಗ ಅಥವಾ ರೂಮ್ಸ್ ನೋಡಿದಾಗ ಹೇಗಿತ್ತು ಪರಿಸ್ಥಿತಿ?
ಮೇಡಮ್, ಈ
ಎಷ್ಟು ಕೆಟ್ಟದಾಗಿತ್ತು ಅಂತ?
ನಾನು ಹೇ ನಾನು ಹೇಳಿದ್ನಲ್ಲ, ರೂಮ್ ರೂಮ್ ಎಲ್ಲ ಚಿಕ್ಕದಾಗಿದೆ. ಮೂರು ಜನ ಇರೋ ಕಡೆ ನಾಲ್ಕು ಜನನ ಹಾಕಿದ್ದಾರೆ. ಓದ್ಲಿಕ್ಕೆ ಅವ್ರಿಗೆ ಟೇಬಲ್, ಚೇರು ಸಹ ಕುತ್ಕೊಂಡು ಓದ್ಕೊಳ್ಳೋಕ್ಕೆ ಅವ್ರಿಗೆ ಆ, ಜಾಗ ಇಲ್ಲ. ಸೊ ನೀರ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಯಾಕಂದ್ರೆ ಯಾವುದು ಅವ್ರ ಹತ್ರ ರಿಸಿಪ್ಟ್ ಇರಲಿಲ್ಲ ಚೆಕ್ ಮಾಡಿಸಿರೋದು ಎಲ್ಲಾನು. ಯಾವುದು ಆರ್ ಆರ್ ಇರ್ಬೋದು, ಪ್ರೈವೇಟ್ ಹಾಸ್ಟೆಲ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ಸರ್ಪ್ರೈಸ್ ವಿಸಿಟ್ನ ಖಂಡಿತ ಮಾಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ವಿತೌಟ್ ಏನ್ ಹೇಳ್ತಾರಲ್ಲ, ಇಮಿಡಿಯೇಟ್ಲಿ ನಾವು ನಮ್ಗೆ ಅದು ಆ, ಇದಿದೆ ಸುಮೋಟೋ, ನಾವು ಇಮಿಡಿಯೇಟ್ಲಿ ನಾವೇ ಇದು ಮಾಡ್ಬೋದು, ಕೇಸ್ ಮಾಡ್ಬೋದು.
ಹೌದು ಹ್ಮ್
ಮಾಡಿ ಆ, ಅದರ ಬಗ್ಗೆ ಅವ್ರಿಗೆ ಆ, ಮಕ್ಕಳಿಗೆ ಯಾವುದೇ ತರ ಅನಾನುಕೂಲ ಆಗದೆ ಇರೋ ತರ ಆ, ಮುಂದಿನ ದಿನಗಳಲ್ಲಿ I will take care.
ಈ- ಈ ಒಂದು ಪ್ರಕರಣಕ್ಕೆ ಮಾತ್ರ ಸುಮೋಟನ, ಎಲ್ಲ ಸರ್ಚಿ ಮಾಡಿದಕ್ಕೆ ಸುಮೋಟನ ಹೇಗೆ?
ಆಗಲ್ಲ. ಪ್ರತಿ ನಾವು ಹೋದಾಗ ಚೆಕ್ ಮಾಡಿದಾಗ ಅಲ್ಲಿ ನಾವು ಸುಮೋಟೋ ಮಾಡ್ಬೋದು. ನಾವೇ ಖುದ್ದಾಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ನಾವು ಕೇಸ್ ಮಾಡ್ಬೋದು. ಸೊ ಇದು ಮಕ್ಕಳ ರೈಟ್ಸ್. ಇದು ಕುಡಿಯೋ ನೀರು, ಊಟ, ಇವೆರಡೂ ಇಡೀ ಕರ್ನಾಟಕದ ಕರ್ನಾಟಕದಾದ್ಯಂತ ನಾನು ಪ್ರತಿಯೊಂದು ಹಾಸ್ಟೆಲ್ಸ್ಗೂ ವಿಸಿಟ್ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಚೆಕ್ ಮಾಡ್ತೀವಿ.
ಮೇಡಮ್, ವಾರ್ಡ್ ಅಲ್ಲಿ ನೀವು ಅವ್ರನ್ನೆಲ್ಲ ಮೀಟ್ ಮಾಡಿದ್ರಲ್ಲ, ಏನ್ ಹೇಳಿದ್ರು? ಅಂದ್ರೆ ಏನ್ ಕಂಪ್ಲೇಂಟ್ ಮಾಡಿದ್ರು ಅವರು?
ಆ ಮಕ್ಕಳೆಲ್ಲರೂ ಅದೇ ಹೇಳಿದ್ರು, ಅಂದ್ರೆ ಆ, ಕುಡಿಯೋ ನೀರು.
ಮೂರು ಸ್ಟೂಡೆಂಟ್ಸ್ I C ಯುಲಿದ್ದಾರೆ. ಒಬ್ರಿಗೆ ಕಿಡ್ನಿ ಇಂಜುರಿ ಆಗಿ ಅವ್ರಿಗೆ ಕ್ರಿಯಾಟಿನ್ ಫೋರ್ ಪಾಯಿಂಟ್ ಟೂ ಆಗಿತ್ತು ನಿನ್ನೆ. ನೆಫ್ರಾಲಜಿ ಒಪಿನಿಯನ್ ತೊಗೊಂಡ ನಂತರ ಅವ್ರಿಗೆ ಬರೀ ಹೈಡ್ರೇಷನ್ ಸಾಕು, ಇನ್ನೇನು ಬೇಕಾಗಲ್ಲ ಅಂತ ಹೇಳಿದ ನಂತರ ಅವ್ರಿಗೆ ಇವಾಗ ಹೈಡ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ಮೇಲೆ ಯೂರಿನ್ ಔಟ್ಪುಟ್ ಇಂಪ್ರೂವ್ ಆಗಿದೆ. ಇವತ್ತು ಮಾರ್ನಿಂಗ್ ತ್ರೀ ಪಾಯಿಂಟ್ ಒನ್ ಬಂದಿದೆ ಕ್ರಿಯಾಟಿನ್. She stable, vitals ಎಲ್ಲ ಸ್ಟೇಬಲ್ ಇದೆ, ಬಿ ಪಿ ಪಲ್ಸ್ ಎಲ್ಲ ಚೆನ್ನಾಗಿದೆ, ಯೂರಿನ್ ಚೆನ್ನಾಗಿ ಪಾಸ್ ಮಾಡ್ತಿದ್ದಾರೆ, ವಾಮಿಟಿಂಗ್ ಇಲ್ಲ, ಮಾರ್ನಿಂಗಿಂದ ಲೂಸ್ ಸ್ಟೂಲ್ಸ್ ಕೂಡ ಇಲ್ಲ ಅವ್ರಿಗೆ. She is improving. ಇನ್ನೊಬ್ಬರು ನಿನ್ನೆ ಶಾಕಲ್ಲಿ ಬಂದಿದ್ರು, ಅಂದರೆ ಬಿ ಪಿ ಪಲ್ಸು ಏನೂ ಇರಲಿಲ್ಲ ಮಹಿಳೆಗೆ. ಅವ್ರಿಗೆ ಬಿ ಪಿ ಈಗ ಪೂರ್ತಿ ಇಂಪ್ರೂವ್ ಆಗಿದೆ, ಹಂಡ್ರೆಡ್ ಬೈ ಸೆವೆಂಟಿ ಇದೆ, ಲೂಸ್ ಮೋಷನ್ಸ್ ಪೂರ್ತಿ ನಿಂತಿದೆ, ಯೂರಿನ್ ಔಟ್ಪುಟ್ ಚೆನ್ನಾಗಿದೆ, ಎರಡೂವರೆ ಲೀಟ್ರಷ್ಟು ಯೂರಿನ್ ಪಾಸ್ ಮಾಡಿದ್ದಾರೆ. ಅವರನ್ನು ಇವತ್ತು ವಾರ್ಡ್ಗೆ ಶಿಫ್ಟ್ ಮಾಡೋಣ ಅಬ್ಸರ್ವೇಷನ್ಗೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಬ್ಬರು ಪೇಷಂಟು ಅವರು ಕೂಡ ಬಿ ಪಿ ತುಂಬ ಕಡಿಮೆ ಇತ್ತು, ಲೂಸ್ ಮೋಷನ್ಸು ಇತ್ತು ಅಂತ ಅವ್ರನ್ನ I C ಯುಲಿ ಅಡ್ಮಿಟ್ ಮಾಡಿದ್ದಾಗಿತ್ತು. ಅವ್ರಿಗೂ ಕೂಡ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟ ನಂತರ ಇವತ್ತು ಬೆಳಗ್ಗೆಯಿಂದ ಒಂದು ಎಪಿಸೋಡ್ ಮಾತ್ರ ಲೂಸ್ ಮೋಷನ್ಸ್ ಆಗಿದೆ, ಅದು ಸೆಮಿ ಸಾಲಿಡ್ ಆಗಿದೆ, ಹೈಡ್ರೇಷನ್ ಎಲ್ಲ ಇಂಪ್ರೂವ್ ಆಗಿದೆ, ಹಂಡ್ರೆಡ್ ಫೋರ್ ಬೈ ಸೆವೆಂಟಿ ಇದೆ ಬ್ಲಡ್ ಪ್ರೆಷರ್ ಇವತ್ತು. ಮಿಕ್ಕಿದ್ದೆಲ್ಲ ಪರೀಕ್ಷೆಗಳು, ರಕ್ತ ಪರಿ ಪರೀಕ್ಷೆಗಳೆಲ್ಲ ಮಾಡಿದ್ದೆಲ್ಲವೂ ಕೂಡ ನಾರ್ಮಲ್ ಆಗಿ ಬಂದಿದೆ. ಇವ್ರು ಮೂರು ಜನದ್ದು ಕೂಡ ಹ್ಯಾಂಗಿಂಗ್ ಡ್ರಾಪು ನೆಗೆಟಿವ್ ಅಂತಲೇ ಬಂದಿದೆ. ಇದುವರೆಗೂ ಇನಿಷಿಯಲಿ ಕಲ್ಚರ್ ಇನ್ನೂ ಬಂದಿಲ್ಲ, ಕಲ್ಚರ್ ರಿಪೋರ್ಟ್ ಬರುತ್ತೆ. ಇವ್ರು ಯಾರೂ ಕೂಡ ಕಾಲರಾ ಪಾಸಿಟಿವ್ ಬಂದಿಲ್ಲ ಇದುವರೆಗೂ. ಸೊ ಬ್ಲಡ್ ರಿಪೋರ್ಟ್ಸ್ ಎಲ್ಲ ಚೆನ್ನಾಗಿದೆ. ಇನ್ನು ಮಿಕ್ಕಿದ್ದಿರುವಂಥ ಹೆಚ್ ಬ್ಲಾಕಲ್ಲಿರೋರು, ಆಮೇಲೆ ಟಿ ಸಿ ಸಿ ಸಿಕ್ಸ್ ಫ್ಲೋರಲ್ಲಿರುವಂಥ ಎಲ್ಲ ಸ್ಟೂಡೆಂಟ್ಸ್ ಕೂಡ ಸ್ಟೇಬಲ್ ಇದ್ದಾರೆ. ಟಿ ಸಿ ಸಿಲಿರುವಂಥ ಮೂರು ಜನ ಸ್ಟೂಡೆಂಟ್ಸಿಗೆ ಮಾತ್ರ ಇನ್ನೊಂದು ಮೂರು ನಾಲ್ಕು ಎಪಿಸೋಡ್ ಲೂಸ್ ಮೋಷನ್ಸ್ ಆಗಿದೆ ಇವತ್ತು. ಬಟ್ ಅವ್ರದ್ದೆಲ್ಲ ಬ್ಲಡ್ ಪ್ಯಾರಾಮೀಟರ್ಸು ಎಲ್ಲ ಪೂರ್ತಿ ನಾರ್ಮಲ್ ಇದೆ. ಇವ್ರದ್ದು ಎಲ್ಲ ಹ್ಯಾಂಗಿಂಗ್ ಡ್ರಾಪ್ ನೆಗೆಟಿವೇ ಬಂದಿದೆ, ಯಾರ್ದು ಪಾಸಿಟಿವ್ ಬಂದಿಲ್ಲ.
ಸೊ ಸೊ ಕಾಲರಾ ಅಂತ ಇದನ್ನ ಇದು ಮಾಡೋದಕ್ಕಾಗಲ್ಲ.
ಅದು ಒಂದೇ ಸ್ಟೂಡೆಂಟ್ ಬಂದಿದ್ದು, ಅವ್ರು ಚೆನ್ನಾಗೇ ಇದ್ದಾರೆ, ಅವ್ರಿಗೆ ಸಿಂಪ್ಟಮ್ಸೇ ಇಲ್ಲ ಇವಾಗ. ಒಂದೇ ಎಪಿಸೋಡ್ಸ್ ಲೂಸ್ ಮೋಷನ್ಸ್ ಆಗಿರೋದು, ಅವ್ರು ಚೆನ್ನಾಗೇ ಇದ್ದಾರೆ. ಅವ್ರನ್ನ ಹೆಚ್ ಬ್ಲಾಕಲ್ಲಿ ಇಟ್ಟಿದ್ದೀವಿ, ಅವ್ರಿಗೆ ಯಾವ ಲೂಸ್ ಮೋಷನ್ಸು ಆಗಿಲ್ಲ ಇವಾಗ.
Screening test.
ಹಾಂ, ಅವ್ರ ಸ್ಕ್ರೀನ್ ಅವ್ರದ್ದು ಬರೀ ಅಬ್ಸರ್ವೇಷನ್ಗೆ ಅಂತ ಇಟ್ಕೊಂಡಿದ್ದೀವಿ. ಅವ್ರದ್ದೆಲ್ಲ ಬ್ಲಡ್ ರಿಪೋರ್ಟ್ಸು ಚೆನ್ನಾಗಿ ಬಂದಿದೆ. ಅದು ಸರ್ ಹೇಳಿದಂತೆ ಅದು ಫಾಲ್ಸ್ ಪಾಸಿಟಿವ್ ಇದ್ದಿರ್ಬೋದು ಅನ್ನೋ ಒಂದು ಸಂಶಯ ನಮಗೂ ಇದೆ. ಯಾಕೆಂದ್ರೆ ಅದೊಂದು ಬಿಟ್ಟರೆ ಇನ್ಯಾವುದು ಪಾಸಿಟಿವ್ ಸದ್ಯಕ್ಕೆ ಕನ್ಫರ್ಮ್ ಆಗಿಲ್ಲ. ಕಲ್ಚರ್ ರಿಪೋರ್ಟ್ ಇವತ್ತು ಮಾರ್ನಿಂಗ್ ಬರುತ್ತೆ ಅಂತ ಹೇಳಿದ್ದಾರೆ. ಮಿಕ್ಕಿದ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಬರೀ ಲೂಸ್ ಮೋಷನ್ಸ್ ಇದೆಯೇ ವಿನಃ ವಾಮಿಟಿಂಗ್ ಆಗಲಿ ಡಿಹೈಡ್ರೇಷನ್ ಆಗಲಿ ಏನಿಲ್ಲ, ಎಲ್ಲ ರಿಕವರ್ ಆಗ್ತಾ ಇದ್ದಾರೆ, ಸ್ಟೇಬಲ್ ಇದ್ದಾರೆ. Almost seventy five percent of the students have no loose motions at all today.
Only one three or four students have around three to four episodes of loose motions today morning. Blood parameters ಅಲ್ಲಿ ಒಬ್ಬರೇ ಒಬ್ರದ್ದು ಮಾತ್ರ ಕಿಡ್ನಿ ತೊಂದರೆ ಆಗಿರುವಂಥದ್ದು ರಿಕವರ್ ಆಗ್ತಾ ಇದ್ದಾರೆ. ಅದು ಫೋರ್ ಪಾಯಿಂಟ್ ಟು ಇದು ತ್ರೀ ಪಾಯಿಂಟ್ ಒನ್ ಬಂದಿದೆ, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ. ನೆಫ್ರಾಲಜಿ ಒಪಿನಿಯನ್ ತಿರುಗಿ ಕಂಟಿನ್ಯೂಸ್ ಮಾನಿಟರ್ ಮಾಡ್ತಿರ್ತೀವಿ, ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಕಂಡು ಬಂದಿಲ್ಲ. ಸೊ ಅದರಿಂದ ಚಿಂತೆ ಪಡುವಂಥದ್ದು ಯಾವುದೂ ಇಲ್ಲ. ಎಲ್ಲ ಪೇಷಂಟ್ಸು ಚೆನ್ನಾಗಿ ರಿಕವರ್ ಆಗ್ತಿದ್ದಾರೆ, ಚೆನ್ನಾಗಿ ಒಳ್ಳೆ ಹೈಡ್ರೇಷನ್ ತಗೋತಿದ್ದಾರೆ, ಎಲ್ಲ ಫ್ಲೂಯಿಡ್ಸ್ ಅವರೇ ಓರಲ್ ಆಗಿ ತಗೋತಿದ್ದಾರೆ. ಅವ್ರ ಪೇರೆಂಟ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ, ಅವ್ರಿಗೆ ಕೌನ್ಸಿಲಿಂಗು ಎಲ್ಲ ಕೂಡ ಮಾಡಿದ್ದೀವಿ. They're all stable, they're all doing.
So ಕಾಲರದ್ದು ಗುಣಲಕ್ಷಣ ಅಲ್ಲ ಅಂತ ಆದ್ರೆ ಇದು ಏನಾಗಿರ್ಬೋದು ಸರ್?
ಕಾಲರ ಒಂದು ರೀತಿಯಾದಂಥ ಫುಡ್ ಪಾಯ್ಸನಿಂಗ್ ಅಮ್ಮ. ಅದಕ್ಕೊಂದು ಸ್ಪೆಷಲ್ ಹೆಸರು ಯಾಕೆ ಅಂತಂದರೆ ಅದು ಆರ್ಗ್ಯಾನಿಸಮ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇನೆ. ಯಾವುದೇ ವಾಂತಿ ಭೇದಿ ಆದರೂ ಕೂಡ ಅದನ್ನು ಪೂರ್ತಿ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತಲೇ ಕರಿತೀವಿ ಅಷ್ಟೇನೆ. ಅದನ್ನು ಕರಳು ಬೇಣೆ ಅಂತಲೂ ಬೇಕಾದ್ರೆ ಕರಿಬೋದು ನೀವು. ಅದರಲ್ಲಿ ಮೇಯ್ನ್ ಏನು ಅಂತಂದರೆ ನೀವು ಆ್ಯಂಟಿಬಯೋಟಿಕ್ಸ್ಗಿಂತ ಹೆಚ್ಚಾಗಿ ಎಷ್ಟು ಮಟ್ಟಿಗೆ I V fluids ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಯಾಕೆಂದರೆ ಎಲ್ಲರಿಗೂ ಕೂಡ ಡಿಹೈಡ್ರೇಷನ್ ತೊಂದರೆ ಆಗುತ್ತೆ ವಿನಃ ಬೇರೆ ಯಾವ ತೊಂದರೆನೂ ಆಗೋದಿಲ್ಲ. ಇಂಥವ್ರಿಗೆ ಎಲ್ಲ ಸ್ಟೇಬಲ್ ಇದ್ದಾರೆ. ಫುಡ್ ಪಾಯ್ಸನಿಂಗ್ ಯಾರು ಬೀದಿಲಿ ತಿಂದರೂ ಕೂಡ ಫುಡ್ ಪಾಯ್ಸನಿಂಗ್ ಆಗ್ಬೋದು, ಹಾಸ್ಟೆಲಲ್ಲೇ ಆಗಬೇಕು ಅಂತೇನಿಲ್ಲ. ಎರಡನೇ ಅದನ್ನು ನಾವು ವಿಚಾರಿಸಿದ್ವಿ, ಒಂದು ಎರಡು ಮೂರು ಜನ ವಿದ್ಯಾರ್ಥಿಗಳು ಹೊರಗಡೆನೂ ಕೂಡ ತಿಂದು ಬಂದಿರೋದು ಉಂಟು ಅಲ್ಲಿ. ಸೊ ಹಾಸ್ಟೆಲ್ ಫುಡ್ಡನ್ನೇ ತಿಂದಿದ್ದಾರೆ ಅನ್ನೋದನ್ನು ಹೇಳೋಕ್ಕಾಗೋದಿಲ್ಲ. ಸೊ ಅಲ್ಲಿ ಹಾಸ್ಟೆಲ್ ಸೋರ್ಸ್ ಸರ್ ಹೇಳಿದಾಗೆ ನೀರಿಂದನೇ ಬಂದಿರಬೇಕಾಗಿದ್ರೆ ಎಲ್ಲರಿಗೂ ಬರಬೇಕಾಗಿತ್ತು, ಅಷ್ಟು ಜನಕ್ಕೂ ಬಂದಿಲ್ಲ ಅಲ್ಲಿ. ಅದೇ ರಾತ್ರಿ ಊಟ ಮಾಡಿದವ್ರು ಎಲ್ಲರಿಗೂ ಭೇದಿ ಕಂಡೂ ಇಲ್ಲ. ಅದು ಹಾಸ್ಟೆಲ್ಗೆ ಹೋಗಿ ವಿಸಿಟ್ನು ಮಾಡಿದ್ದೀವಿ, ಸರ್ ಜೊತೆ ನಾವೇ ಹೋಗಿದ್ದೀವಿ, ಎಲ್ಲ ರೂಮ್ ರೂಮ್ ಹೋಗಿ ಸರ್ವೆ ಮಾಡ್ಕೊಂಡು ಬಂದಿದ್ದೀವಿ. ಯಾವುದೇ ವಿದ್ಯಾರ್ಥಿಗಳು ಕೂಡ ಇಂಥದ್ದೇ ಆಹಾರ ತಿಂದ ಮೇಲೆ ಲೂಸ್ ಮೋಷನ್ಸ್ ಆಯಿತು ಅಂತ ಕಂಪ್ಲೇಂಟ್ ಮಾಡಿಲ್ಲ. ಸೊ ಇದ್ರಿಗೂ ಅದನ್ನು ಐಸೋಲೇಟ್ ಮಾಡೋದು ಕಷ್ಟ ಆಗ್ತದೆ, ಯಾವ ಪದಾರ್ಥ ತಿಂದ ಮೇಲೆ ಆಗಿದೆ ಅಂತ. ಎರಡನೇದಾಗಿ ಏನಾಗ್ತದೆ, ವಿದ್ಯಾರ್ಥಿಗಳು ಹೊರಗಡೆ ತಿನ್ನೋದು ಉಂಟಿರುತ್ತೆ, ಕ್ಯಾಂಟೀನಲ್ಲಿ ತಿಂದಿರ್ತಾರೆ ವರ್ಕಿಂಗ್ ಅವರ್ಸಲ್ಲಿ, ಅಲ್ಲಿಂದನೂ ಬಂದಿರ್ಬೋದು, ಹೇಳೋಕ್ಕಾಗಲ್ಲ, ಹೊರಗಡೆ ತಿಂದಿರ್ಬೋದು. ಸೊ ಯಾವುದರಿಂದ ನಿರ್ದಿಷ್ಟವಾಗಿ ಬಂದಿದೆ ಅಂತ ಹೇಳೋಕ್ಕಾಗ್ತಿಲ್ಲ ಈ ಸದ್ಯಕ್ಕೆ.
ಸೊ ಇದನ್ನ ಫುಡ್ ಪಾಯ್ಸನಿಂಗ್ ತರ ನೋಡ್ತಾ ಇದ್ದೀರಾ?
ಇದು ಫುಡ್ ಪಾಯ್ಸನಿಂಗ್ ಏನೇ, ಫುಡ್ ಪಾಯ್ಸನಿಂಗೇ ಡೆಫಿನೆಟ್ ಆಗೋದ್ರಲ್ಲಿ ಏನು ಡೌಟ್ ಇಲ್ಲ. ಫುಡ್ ಪಾಯ್ಸನಿಂಗಲ್ಲಿ ಎರಡು ವೆರೈಟಿ ಇರುತ್ತೆ, ಒಂದು ಲೂಸ್ ಮೋಷನ್ಸು ವಿತ್ ವಾಮಿಟಿಂಗ್ ಒಂದಿರುತ್ತೆ, ಬರೀ ಲೂಸ್ ಮೋಷನ್ಸ್ ಒಂದೇ ಇರುತ್ತೆ, ಇಲ್ಲ ಬರೀ ವಾಮಿಟಿಂಗ್ ಒಂದೇ ಇರುತ್ತೆ, ಮೂರು ವಿಧ ಇರುತ್ತೆ. ಇವ್ರಿಗೆ ಬರೀ ಲೂಸ್ ಮೋಷನ್ಸ್ ಇದೆ, ಯಾರಿಗೂ ವಾಮಿಟಿಂಗ್ ಇಲ್ಲ ಇಲ್ಲಿ, ಅದರಿಂದ ಸ್ವಲ್ಪ ಡಿಹೈಡ್ರೇಷನ್ ಕಡಿಮೆ ಇದೆ. ಬಟ್ ಆನ್ ಟೈಮಲ್ಲಿ ಕರೆಕ್ಟಾಗಿ ಒಂದೊಂದು ಶಿಫ್ಟ್ ಮಾಡಿದ್ರಿಂದಾಗಿ ಎರಡನೇ ದಿವಸಕ್ಕೆ ಗೊತ್ತಾಗಿದ್ರಿಂದಾಗಿ ಇದು ಬಂದಿದೆ ಅಂತ ಅವ್ರಿಗೆ ಬೇಗ ರಿಕವರ್ ಆಗೋಕ್ಕೆ ಅವಕಾಶ ಆಯಿತು. ಈಗ ಎಲ್ಲರೂ ಕೂಡ ವಿದ್ಯಾರ್ಥಿಗಳು ಚೆನ್ನಾಗಿದ್ದಾರೆ.
ಈಗ ಸರ್, ಈಗ ನಲವತ್ತೇಳು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಕಾಲರಾ ಆ, ಶಂಕೆ ಅಂತ ಇದೆ. ಏನಾಗಿದೆ ಸರ್? ಏನ್ ಟೆಸ್ಟ್ ಕಳಿಸಿದ್ರೆ? ಅವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇದೆ ಅಂತ?
ಆ, ನಮಸ್ತೆ, ನಾನು ಡಾಕ್ಟರ್ ರಮೇಶ್ ಕೃಷ್ಣ ಅಂತ, Dean and Director, Bangalore Medical College. ಮತ್ತು ನನ್ನ ಜೊತೆ doctor doctor Deepak, Victoria Hospital medical superintendent ಇದ್ದಾರೆ. ಮತ್ತು ಆರ್ ಎಮ್ ಓಸ್, ಬೇರೆ I C U doctors ಎಲ್ಲರೂ ಇಲ್ಲೇ ಇದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ನಿನ್ನೆ ಹೇಳಿದ ಪ್ರಕಾರ forty seven patients from B M C R I girls hostel admit ಆಗಿದೆ ಅಂತ ಹೇಳಿದ್ವಿ. But as of today forty one patients ಇದ್ದಾರೆ. ಒಂದು ಫ್ಯೂ ಪೇಷಂಟ್ಸ್ ಡಿಸ್ಚಾರ್ಜ್ ಆಗಿದ್ದಾರೆ.
ಸರ್ ಅಲ್ಲ, cable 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 cable.
so forty one patients ಇದ್ದಾರೆ. ಟ್ರಾಮಾ ಕೇರ್ ಸೆಂಟ್ರಲ್ಲಿ ನೈನ್ ಇದ್ದಾರೆ. ಹೆಚ್ ಬ್ಲಾಕಲ್ಲಿ ಟ್ವೆಂಟಿ ಏಯ್ಟ್ ಪೇಷಂಟ್ಸ್ ಇದ್ದಾರೆ. Trauma care I C U ಅಲ್ಲಿ ಮೂರು ಜನ ಇದ್ದಾರೆ. ನಮ್ಮ ಮೆಡಿಕಲ್ I C U ಅಲ್ಲಿ ಒಬ್ಬರಿದ್ದಾರೆ. I mean, all patients are stable. So ಎಲ್ಲರಿಗೂ ಏನೇನು ಟ್ರೀಟ್ಮೆಂಟ್ ಮಾಡಬೇಕಾಗಿದೆ, ಆ್ಯಂಟಿಬಯೋಟಿಕ್ಸು, I V fluids ಎಲ್ಲ ಕೊಟ್ಟಿದ್ದೀವಿ. So they are all very much.
Sir, ಒಂದೇ ನಿಮಿಷ ಇರಿ ಸರ್.